ಅವ್ವ ತುಂಬಾ ಮಜಾ ಇತ್ತು ಮಾತ್ರ. ಉಳ್ಳ ಅನ್ಕೊಂತ ಇದ್ದೀರಾ, ಇವತ್ತು ಹೋಲಿ ಫಂಕ್ಷನ್ ಇದೆ, ಅದಕ್ಕೆ ಹೋಗ್ತಾ ಇದ್ದೀನಿ.
ಹೋಲಿ ಇವೆಂಟ್ ಇತ್ತು, ಆದರೆ ಕಾಲೇಜಲ್ಲಿ ಮಾಡಿರಲಿಲ್ಲ ಈ ಸತಿ, ಎಲ್ಲೋ ಆಚೆ ಕಡೆ ಮಾಡಿದರು, ಪಬ್ಲಿಕ್ ಇವೆಂಟ್ ಥರ. ನಮ್ಮ ಮನೆಯಿಂದ ಹಾಫ್ ಆನ್ ಅವರ್ ಜರ್ನಿ ಇತ್ತು, ಆದರೆ ಕಾಲೇಜವರೇ ರೈಡ್ ಎಲ್ಲ ಅರೇಂಜ್ ಮಾಡಿದರು. ಮತ್ತು ಸ್ಯಾಟರ್ಡೇ ತುಂಬ ಚೆನ್ನಾಗಿತ್ತು ವೆದರು, ಸನ್ನಿಯಾಗಿ. ಯಾಕಂದರೆ ಫ್ರೈಡೇ ಎಲ್ಲ ತುಂಬ ಚಳಿ ಇತ್ತು, ಆಮೇಲೆ ಸ್ನೋ ಬೀಳ್ತಾಯಿತ್ತು ಒಂದು ಸ್ವಲ್ಪ. ಆದರೆ ಏನೋ ಸ್ಯಾಟರ್ಡೇ ಅಪರೂಪಕ್ಕೆ ಚೆನ್ನಾಗಿತ್ತು, ಸ್ಪ್ರಿಂಗ್ ಥರ. ಅದಕ್ಕೆ ಮಕ್ಕಳೆಲ್ಲ ಆಚೆಗಡೆ ಇಳಿದ್ಬಿಟ್ಟಿದ್ರು, ರೋಡ್ ಮೇಲೆ ಇಳಿತಾರಲ್ಲ ನಮ್ಮ ಗಲ್ಲೀಲೆಲ್ಲ, ಅದೇ ಥರ ಇವರು ಗ್ರೌಂಡಲ್ಲಿ ಇಳಿದ್ಬಿಟ್ಟಿದ್ರು. ಇದು ಮಾತ್ರ ನಂಗೆ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು, ಯಾಕಂದರೆ ಅಷ್ಟೇ ಸ್ಕೇರಿ ಇದೆ ಇದು ಆಟಾಡೋಕ್ಕೆ. ಇನ್ನೊಂದು ಸ್ವಲ್ಪ ಬಿದ್ದರೆ ಕೈಕಾಲೆಲ್ಲ ತರ್ಚ್ಕೊಂಬಿಡುತ್ತೆ. ಆದರೆ ಈ ಹುಡುಗಿ ನೋಡಿ ಹೆಂಗೆ ಮಾಡಿ ಆಡ್ತಾಳೆ, ಎಷ್ಟು ಸಖತ್ತಾಗಿ ಆಡ್ತಾಳೆ. ಇಲ್ಲಿಂದ ಸ್ಕೇಟಿಂಗ್ ಬೋರ್ಡಲ್ಲಿ ಕೆಳಗಡೆ ಹೋಗ್ತಾಳೆ. ನನಗೆ ಭಯ ಆಯಿತು ಎಲ್ಲಿ ಬಿದ್ದೋಗ್ಬಿಡ್ತಾರೆ ಅಂತ. ಎಷ್ಟು ಅದೆಲ್ಲ ಪ್ರಾಕ್ಟೀಸ್ ಬೇಕು ಎಲ್ಲದಕ್ಕೂ.
ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ಕೊತಾ ಇದ್ದೀರಾ? ಸೊ ವೈಟ್ ವೈಟಲ್ಲಿ ಸೊ ವೈಟ್ ವೈಟ್ ಹಾಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ಕೊತಾ ಇದ್ದೀರಾ? ಇವತ್ತು ಹೋಲಿ ಫಂಕ್ಷನ್ ಇದೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಸೊ ಹೋಲಿ ಇವೆಂಟ್ ಇಟ್ಟಿದ್ದಾರೆ ಕಾಲೇಜಲ್ಲಿ. ಸೊ ಇಲ್ಲೊಂದು ಏರಿಯಾ ಇದೆ, ಅಲ್ಲಿ ಪ ಲೈಕ್ ಪಬ್ಲಿಕ್ ಪ್ಲೇಸ್ ಥರ. ಸೊ ಅಲ್ಲಿ ಇವೆಂಟ್ ಇಟ್ಟಿದ್ದಾರೆ. ಸೊ ಇವಾಗ ಹೋಗ್ತಾ ಇದ್ದೀವಿ ಅಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ರಿವರು.
ಏನೋ ಸೌಂಡೆಲ್ಲ ಬರ್ತಾಯಿತ್ತು, ಏನೋ ಕಾನ್ಸರ್ಟ್ ಥರ ಎಲ್ಲ ಇಟ್ಟಿದ್ದಾರೆ, ಅಂದರೆ ಮ್ಯೂಸಿಕ್ ಕಾನ್ಸರ್ಟ್ ಎಲ್ಲ ಇಟ್ಟಿದ್ರು, ಚೆನ್ನಾಗಿ ಬಾರಿಸ್ತಾಯಿದ್ರು.
ಆಲ್ರೆಡಿ ಎಷ್ಟೊಂದು ಜನ ಬಂದ್ಬಿಟ್ಟಿದ್ದಾರೆ ನಮ್ಗಿಂತ ಮುಂಚೆ. ನಾವೇ ಲೇಟು, ಲೆವೆನ್ ಓ ಕ್ಲಾಕ್ ಆಯಿತು ಬರೋ ಅಷ್ಟೊತ್ತಿಗೆ ರೆಡಿಯಾಗಿ. ಸೊ ಈಗ ನಾನು ಟೈಮ್ ಮಾಡೋಕ್ಕೆ
ನನ್ನ ಮೈಂಡಲ್ಲಿ ಏನಿತ್ತಂದರೆ ಕಾಲೇಜವ್ರು ಮಾತ್ರ ಬರ್ತಾರೆ ಅಂತ, ಆದರೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ಇದು ಪಬ್ಲಿಕ್ ಇವೆಂಟ್ ಅಂತ.
ಯಾರೋ ಹೋಲಿ ಹಾಕ್ಬಿಟ್ರು. ಎಲ್ಲ ಕ್ಯಾಂಪ್ ಮಾಡ್ಕೊಂಡಿದ್ದಾರೆ ಇಲ್ಲಿ.
ಚಿಕ್ಕ ಚಿಕ್ಕ ಮಕ್ಕಳಿಗೆ ಆರು ತಿಂಗಳು ಐದು ತಿಂಗಳು ಮಕ್ಳಿಗೂ ಹೋಲಿ ಹಾಕ್ತಾಯಿದ್ರು. ನಮ್ಮ ಮನೇಲಿ ಏನಾಗಿದ್ರೆ ಪಟ್ ಪೈಡ್ ಅಂತ ಒಂದೊಂದು ಬಿಡೋರು. ಆ ನಾಯಿಗಳ್ನೂ ತೊಗೊಬಂದಿದ್ರು, ನಾಯಿಗಳಿಗೂ ಹೋಲಿ ಹಾಕ್ತಾಯಿದ್ರು. ಅಮ್ಮ ಅಂದ್ಕೊಂಡೆ. ಇಲ್ಲೇನೋ ಸ್ಟಾಲ್ಸ್ ಎಲ್ಲ ಇಟ್ಟಿದ್ರು, ನೋಡೋಣ ಅಂತ ಹೋದರೆ ಊಟ ಎಲ್ಲ ಇಟ್ಟಿದ್ರು. ಆಮೇಲೆ ಹೋಲಿ ಪ್ಯಾಕೆಟ್ಸ್ ಎಲ್ಲ ಇಟ್ಟಿದ್ರು, ಬೇಕಂದರೆ ನಾವು ಪರ್ಚೇಸ್ ಮಾಡ್ಬೋದಿತ್ತು.
ಸೊ ಹೋಲಿ ಬೇಕಂದ್ರೆ ಹೋಲಿ ತಗೊಬೋದು. ಊಟ ಎಲ್ಲ ಇಟ್ಟಿದ್ದಾರೆ, ಎಲ್ಲ ಪರ್ಚೇಸ್ ಮಾಡಬೇಕು.
ಆದರೆ ಈ ಇವೆಂಟ್ಗೆ ಏನು ಎಂಟ್ರಿ ಫೀಸ್ ಇರಲಿಲ್ಲ, ಫ್ರೀ ಆಫ್ ಕಾಸ್ಟು. ಟೂ ಡಾಲರ್ಸ್ಗೆ ಒಂದು ಹೋಲಿ ಪ್ಯಾಕೆಟ್, ಟೂ ಡಾಲರ್ಸ್ಗೆ ಒಂದು ಹೋಲಿ ಪ್ಯಾಕೆಟ್ ಅಂತ ಮಾರ್ತಾಯಿದ್ರು ನೋಡಿ. ಎರಡು ಪ್ಯಾಕೆಟ್ ತೊಗೊಂಡ್ರೆ ಐದು ಐದು ಡಾಲರ್ ಇತ್ತು. ಆ ಥರ ಅಂದರೆ ಜಾಸ್ತಿ ಪ್ಯಾಕೆಟ್ ತೊಗೊಳೋಷ್ಟು ಜಾಸ್ತಿ ಚೀಪ್ ಆಗೋದು ನಮಗೆ. ನಾನೇನು ತೊಗೊಳಕ್ಕೆ ಹೋಗಿಲ್ಲ ಅಂದರೆ, ಯಾಕಂದರೆ ಕಾಲೇಜವರೇ ತೊಗೊಂಡಿದ್ರು ಅಲ್ಲೇ ನಮಗೆ. ಅದಕ್ಕೆ ನಾನು ಏನೋ ಒಂದು ಡಾಲರು ಖರ್ಚು ಮಾಡಿಲ್ಲ ನಾನು.
Happy Holi.
ನಮ್ಮ ಫ್ರೆಂಡ್ಸು ಮತ್ತು ನಮ್ಮ ಕಾಲೇಜವರೆಲ್ಲ ಒಂದು ಸೈಡಲ್ಲಿ ನಿಂತ್ಕೊಂಡಿದ್ರು, ಅವ್ರು ನೋಡ್ಕೊಂಡು ಬಂದೆ. ಆಮೇಲೆ ಸಿಕ್ಕಿದ್ರು ಅವ್ರು, ಆಲೇ ಆಟಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಆಮೇಲೆ ನಾನು ಜಾಯಿನ್ ಆದೆ ಅವ್ರ ಜೊತೆ. ಲಾಸ್ಟ್ ಇಯರ್ ನಮ್ಮ ಕಾಲೇಜಲ್ಲೇ ಇವೆಂಟ್ನ ಇಟ್ಟಿದ್ರು, ಆಮೇಲೆ ಎಲ್ಲ ಗಲೀಜು ಮಾಡಿದರು ತುಂಬ ಅಂತ ಈ ಸರ್ತಿ ಪಬ್ಲಿಕ್ ಇವೆಂಟಲ್ಲಿ ಕಳಿಸ್ಬಿಟ್ಟಿದ್ರು.
Wait, I didn't start only. Now you say Happy Holi.
Party subscribe to Mahima Tales అని చెప్పిన.
<laughs>
కానీ చాలా మంచి
League. Yeah.
తిను యూట్యూబ్ యూట్యూబ్
Mahima Tales.
అరే మొన్న అరే ఫేమస్ అయింది వాళ్ళు మొత్తం పైన.
What?
ఊరికే అంటారు అట్లా.
<laughs> Okay. Now let's play. <laughs> Oh, I'll keep this on side.
ఇంతమంది వచ్చిరా?
ನನ್ನ ಗೋಪುರ ಗತಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಹೋಲಿ ಆಟ ಆಡಿದ್ವಿ. ಎಲ್ಲರ ಮೇಲೂ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ. They putting Hindi songs Hindi songs ಹಾಕ್ತಾ ಇದ್ದಾರೆ ಈಗ. ಅಮೇರಿಕನ್ಸು ಬೇರೆಯವರು ಬಂದು ನಮಗೆ ಹೋಲಿ ಹಾಕ್ತಾಯಿದ್ರು. ನಾನೊಂದು ಸ್ವಲ್ಪ ಇಲ್ಲಿ ಚಿಕ್ಕ ಪಾಪು ಇತ್ತು, ಚೆನ್ನಾಗಿ ಕ್ಯೂಟಾಗಿತ್ತು. ಅವ್ರಿಗೂ ಅವ್ರಿಗೆ ಹಾಕ್ಕೊಳ್ತಾ ಇದ್ದಾರೆ ನೋಡಿ ಹೋಲಿನ. ಅದಕ್ಕೆ ಎಷ್ಟು ನೀಟಾಗಿ ಕೂತಿದೆ ನೋಡಿ. ಒಂದು ಸ್ವಲ್ಪ ಸ್ವಲ್ಪ ಹಚ್ಚಿದೆ ಯಾಕಂತ. ಅದು ನೋಡಿ ಎಷ್ಟು ಕ್ಯೂಟಾಗಿ ಎಳೆ ಮಗು ಇನ್ನೂ ಅದು, ಅದಕ್ಕೂ ಹೋಲಿ ಹಾಕ್ಬಿಟ್ಟಿದ್ದಾರೆ. ಅವ್ರ ಅಪ್ಪ ನೋಡಿ ಹೋಲಿ ಹಾಕ್ತಾರೆ ಈಗ. ಆ ಮಗುಗೆ ಅವ್ರ ಅಪ್ಪನೇ ಹೋಲಿ ಹಾಕ್ತಾಯಿದ್ದಾರೆ ನೋಡಿ. ಇದರಿಂದ ನನಗೊಂದು ನೆನಪಾಯ್ತು, ಚಿಕ್ಕವಳಿರುವಾಗ ನಮ್ಮ ನೈಬರ್ಸ್ ಎಲ್ಲ ಬಂದು ನನಗೊಂದು ಸ್ವಲ್ಪ ಹೋಲಿ ಹಾಕ್ಬಿಟ್ಟಿದ್ರು. ನಮ್ಮಮ್ಮ ಹಂಗೆ ತೋರ್ಸೋಕೆ ಹೋಗಿದ್ರೆ ಚೆನ್ನಾಗಿ ಬೈದು, ಫಸ್ಟ್ ಮುಖ ತೊಳ್ಕೊಂಬ, ಬಟ್ಟೆ ಎಲ್ಲ ಗಲೀಜಾಗುತ್ತೆ, ಹಾಗೆ ಹಿಂಗೆ ಅಂತ ಚೆನ್ನಾಗಿ ಬೈದಿದ್ರು. ಅದು ನೆನಪಾಯ್ತು ನನಗೆ. ಯು ಎಸ್ ಅಲ್ಲಿ ಒಂದೇನು ಇಷ್ಟ ಆಯ್ತು ಅಂದರೆ, ಐದು ದಿನ ಎಷ್ಟು ಕಷ್ಟಪಡ್ತಾರೆ ಅಂದರೆ ಅಷ್ಟು ಕಷ್ಟಪಡ್ತಾರೆ. ಆದರೆ ವೀಕೆಂಡ್ಸ್ ಮಾತ್ರ ಅವರು ಕೆಲಸ ಮಾಡಲ್ಲ, ಏನೂ ಕೆಲಸ ಮಾಡಲ್ಲ, ಆಮೇಲೆ ಕಷ್ಟಪಡಲ್ಲ. ಅವತ್ತು ತುಂಬ ಎಂಜಾಯ್ ಮಾಡ್ತಾರೆ. ನನಗೆ ಗೊತ್ತು ಲೈಫಲ್ಲಿ ಎಂಜಾಯ್ ಮಾಡಬೇಕಂದ್ರೆ ದುಡ್ಡಿರಬೇಕು, ದುಡ್ಡು ಎಷ್ಟು ಇಂಪಾರ್ಟೆಂಟ್ ಅಂತ. ನಾನೊಂದು ಸ್ವಲ್ಪ ಸ್ಟೆಪ್ ಹಾಕಿದೆ, ಸಾಂಗ್ ಚೆನ್ನಾಗಿತ್ತಂತ. Life is beautiful, life is short, just make memories ಅಷ್ಟೇ. ನನಗೇನು ಟೆನ್ಷನ್ ಇಲ್ಲ, ಏನೂ ಇಲ್ಲ ಅಂತ ಏನಿಲ್ಲ. ಟೆನ್ಷನ್ ಇದೆ, ಬೇಜಾನಿದೆ, ಆದರೆ ಎಂಜಾಯ್ ಮಾಡುವಾಗ ಎಂಜಾಯ್ ಮಾಡಲೇಬೇಕು. ಆಮೇಲೆ ಮೂಮೆಂಟ್ನ ಮಿಸ್ ಮಾಡ್ಕೊಬಾರ್ದು. ಆಮೇಲೆ ಈ ಏಜ್ ನಮಗೆ ತಿರ್ಗಾ ರಿಟರ್ನ್ ಬರಲ್ಲ. ಅದಕ್ಕೆ ಏನೇ ಫ್ರೀ ಸಿಕ್ಕಿದ್ರು ಬಿಡಲ್ಲ ನಾನು, ಅದರಲ್ಲೇ ಎಂಜಾಯ್ ಮಾಡ್ತೀನಿ. ಇಲ್ಲೊಬ್ಬ ಹುಡುಗ ಎಷ್ಟು ಕ್ಯೂಟಾಗಿ ರಿಕ್ವೆಸ್ಟ್ ಮಾಡ್ಕೊಂಡು can I put Holi ಅಂತ, ಹಾಕು ಅಂದೆ, ಹಾಕ್ತಾ ಪಾಪ. ನಮ್ಮ ಮನೇಲಿ ಫಸ್ಟ್ ನಾಯಿ ಪೊಮೋರಿಯನ್ನೇ ತಂದಿದ್ದು, ಅದಕ್ಕೆ ಕ್ಯೂ ಅದಕ್ಕೂ ಹೋಲಿ ಹಾಕ್ಬಿಟ್ಟಿದ್ರು.
ನೋಡಿ ಎಷ್ಟು ಚೆನ್ನಾಗಿದೆ ಇದು ರಿವರ್, ನೇಪರ್ವಿಲ್ ರಿವರ್ ವಾಕ್ ಅಂತ ಕರೀತಾರೆ. ತುಂಬ ಚೆನ್ನಾಗಿದೆ, ಸಮ್ಮರಲ್ಲಂತೂ ತುಂಬ ಚೆನ್ನಾಗಿರುತ್ತೆ.
ಸೊ ಇದನ್ನ ನೇಪರ್ವಿಲ್ ರಿವರ್ ವಾಕ್ ಅಂತ ಕರೀತಾರೆ. ಅಲೆಗಳ ಸದ್ದನ್ನು ಕೇಳಿಸ್ಕೊಳ್ಳಿ ಅಂತ, ಅಲೆಗಳ ಸದ್ದನ್ನು ಕೇಳಿಸ್ಕೊಳ್ಳಿ ಅಂತ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ವೀಕೆಂಡ್ ಸಮ್ಮರ್ ಟೈಮಲ್ಲಿ ಬಂದರೆ ಒಂದು ದಿನ ಎಲ್ಲ ಕೂತ್ಕೊಂಡ್ರು ಸಖತ್ತಾಗಿರುತ್ತೆ ಇಲ್ಲಿ. Happy Holi once again, bye. ನೋಡಿ ಹೆಂಗಾಗ್ಬಿಟ್ಟಿದೆ, ಎಲ್ಲ ಫುಲ್ ಕಲರ್ ಕಲರ್ ಆಗ್ಬಿಟ್ಟಿದೆ, ಎಲ್ಲರೂ ಕಲರ್ ಹಾಕಿ. ಸೊ ಅಮೆರಿಕನ್ಸು ಬಂದು ಕಲರ್ ಹಾಕ್ತಿದ್ದಾರೆ. So it's like a event, ಎಲ್ಲಾರನ್ನೂ ಇವೆ ಇನ್ವೈಟ್ ಮಾಡಿದ್ದಾರೆ ನೋಡಿ ಎಲ್ಲ.
ಹ್ಯಾಪಿ ಹೋಲಿ.
ಸೊ ಎಲ್ಲರೂ ಇನ್ವೈಟ್ ಮಾಡಿದ್ದಾರೆ. ಸೊ ಎಲ್ಲ ಪಬ್ಲಿಕ್ ಎಲ್ಲ ಬಂದಿದ್ದಾರೆ, ನಮ್ಮ ಕಾಲೇಜವ್ರು ಮಾತ್ರ ಇಲ್ಲ. ಸೊ ಎಲ್ಲ ಪಬ್ಲಿಕ್ ಎಲ್ಲ ಬಂದಿದ್ದಾರೆ, ಚಿಕ್ಕ ಮಕ್ಳಿಗೂ ಹಾಕ್ತಾ ಇದ್ದಾರೆ ಕಲರ್ಸು. ಸಿ ಸೀರಿಯಸ್ಲಿ ಏಳು ತಿಂಗಳು ಆರು ತಿಂಗಳು ಮಕ್ಳಿಗೂ ಕಲರ್ ಹಾಕಿದ್ದಾರೆ. ಓ ಮೈ ಗಾಡ್, ನಮ್ಮ ಮನೇಲಿ ಅಂದರೆ ಟಪಾರ್ ಅಂತ ಒಂದು ಹೊಡೆದಿರೋರು. ಆರು ತಿಂಗಳು ಮಕ್ಳಿಗೂ ಹಾಕಿದ್ದಾರೆ. ಅದ್ಯಾವುದೋ ಚಿಕ್ಕ ಮಗು ಇತ್ತು, ಇನ್ನು ಎಳೆಯ ಮಗು, ಅದಕ್ಕೂ ಕಲರ್ ಹಾಕಿದ್ರು ನೋಡಿ. ಆ ಅನ್ನಿಸ್ತು. ಮಾತ್ರ ಎಂಜಾಯ್ ಮಾಡಿದ್ವಿ ಸಿಕ್ಕಾಪಟ್ಟೆ. ಸೊ ನಮ್ಮ ಫ್ರೆಂಡ್ಸ್ ಎಲ್ಲ ಬಿಟ್ಟರು, ಈಗ ನಾನು ಮನೆಗೆ ಹೋಗ್ಬೇಕು. ಸೊ ಎಲ್ಲರಿಗೂ happy Holi once again, thanks for watching. ಈಗ ಏನಾರ ತಿನ್ಕೊಂಡು ಮನೆಗೆ ಹೋಗ್ತೀನಿ. ಸೊ ಇನ್ನೇನು ಮಾಡೋಣ ಮನೇಲಿ ಹೋಗಿ. ಸೊ ಆಮೇಲೆ ಏನು ಯಾ ಇದು ಪಬ್ಲಿಕ್ ಇವೆಂಟ್ ಥರ ಮಾಡಿದ್ದಾರೆ. ಸೊ ಎಲ್ಲರೂ ಅವ್ರವ್ರ ಕಲರ್ಸು ಅವ್ರವ್ರೇ ಪರ್ಚೇಸ್ ಮಾಡಿಕೊಂಡು ಸೊ ಅವ್ರವ್ರ ಕಲರ್ಸ್ ಅವ್ರವರೇ ಪರ್ಚೇಸ್ ಮಾಡ್ಕೊಂಡು ಆಡಬೇಕು ಇಲ್ಲಿ. ಸೊ ನನಗೆ ನಮ್ಮ ಕಾಲೇಜಿಂದನೇ ಪರ್ಚೇಸ್ ಮಾಡಿದರು. ಸೊ ಆಟಾಡಿ ಹೋಗ್ತಾ ಇದ್ದೀವಿ. ಸೊ ಎಲ್ಲರೂ ಬಂದಿದ್ದಾರೆ ವೀಕೆಂಡ್ ಅಂತ, ಸ್ಯಾಟರ್ಡೇ ಇವತ್ತು, ಅದಕ್ಕೆ ವೀಕೆಂಡ್ ಅಂತ ಎಲ್ಲರೂ ಬಂದ್ಬಿಟ್ಟಿದ್ದಾರೆ ರಜಾ ಅಂತ. Okay, thank you, bye bye.
ಅದೆಂತ?
So ನನ್ನ ಹತ್ರ ಕೂಪನ್ಸ್ ಇದೆ, ಅದಕ್ಕೆ ತಗೊಂಡು.
Yeah, yeah. You want lunch? Okay. Give me one. Give me oh, whole plate. One more plate.
So coupon ಇತ್ತು ಟೆನ್ ಡಾಲರ್ಸ್ದು, ಅದಕ್ಕೆ ಊಟ ತಂದೆ. ಏನು ಇಷ್ಟೇ ಇಷ್ಟು ಕೊಟ್ಟಿದ್ದಾರೆ ನೋಡಿ, ಒಂದು ಪನ್ನೀರ್ ಕರಿ, ಸ್ವಲ್ಪ ಚಿತ್ರಾನ್ನ ಥರ, ಆಮೇಲೆ ಚಪಾತಿ ಥರ ಕೊಟ್ಟಿದ್ದಾರೆ. ಟೆನ್ ಡಾಲರ್ಸ್ ಇದಕ್ಕೆ ಎಷ್ಟು ಎಕ್ಸ್ಪೆನ್ಸಿವು. ಸೊ ಏನು ಒಂಥರ ಪಿಕ್ನಿಕ್ ಥರ ಅನ್ನಿಸ್ತಾ ಇದೆ ನನಗಂತೂ. ಮರದ ಮರದ ಕೆಳಗಡೆ ಕುತ್ಕೊಂಡು ತಿಂತಾ ಇದ್ದೀನಿ, ಇಷ್ಟ ಆಯ್ತು ನನಗೆ. Cheers.
ನಮ್ಮ ಸ್ಕೂಲಿಂದ ಎಲ್ಲೋ ಕರ್ಕೊಂಡೋಗಿದ್ರು ಆಚೆ ಟ್ರಿಪ್ಪಿಗೆ. ಆವಾಗ ಒಂದು ಹತ್ರ ಸ್ಲೋಪ್ ಥರ ಇತ್ತು, ಇದೇ ಥರ ಹುಲ್ಲಿಂದು. ಆವಾಗ ನಾನು ಈ ಥರ ಆಡಿದ್ದೆ, ಅದಕ್ಕೆ ಇವತ್ತು ಆಡ್ಬೇಕನ್ನಿಸ್ತು. ನಾನು ಒಂದು ಸ್ವಲ್ಪ ಟ್ರೈ ಮಾಡಿದೆ, ಫುಲ್ ಮಜಾ ಅನಿಸ್ತು.
ನನ್ಗೂ ಅವ್ರ ಥರ ಜ ಇದು ಜಾರ್ಬೇಕನ್ನಿಸ್ತೈತೆ, ಜಾರ್ತೀನಿ ನೋಡಿ. It's not good. Let's go. Let's go. ಅಬ್ಬಾ, ತುಂಬಾ ಮಜಾ ಇತ್ತು ಮಾತ್ರ ಉಳ್ಳಾಡಿದ್ದು. ನಾನು ಆಮೇಲೆ ಎಷ್ಟೋ ಸ್ಕೂಲ್ ಸ್ಕೂಲ್ ಡೇಸ್ ಅಲ್ಲೇನೋ ಈ ಥರ ಜ- ಈ ಥರ ಜಾರ್ಕೊಂಡ್ ಬಂದಿದ್ವಿ. ಜಾರ್ಕೊಂಬಂದು ತುಂಬಾ ಖುಷಿ ಆಯ್ತು. Let's go home now. Bye.
America भन्ने साथै American. You wanna take pictures together? Yeah. Yeah, yeah. I'm, I'm just taking lots of pictures of you guys. Photo together.